ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸ್ನೇಹಿತರ ನಮಸ್ಕಾರ, Lokesh prapancha ದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಬಾಂಗ್ಲಾದೇಶದ ಬೀದಿಗಳಲ್ಲಿ ನಡೆಯುತ್ತಿರುವುದು ಯಾವುದೇ ಸಿನಿಮಾ ದೃಶ್ಯವಲ್ಲ, ಇದು ಜಗತ್ತೇ ನೋಡುತ್ತಿರುವಂಥ ಒಂದು ಕರಾಳ ಸತ್ಯ. ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಸಾರ್ವಜನಿಕವಾಗಿ ಗುಂಪೊಂದು ಸುತ್ತುವರೆದು ಹೊಡೆದು ಜೀವಂತವಾಗಿ ಸುಟ್ಟು ಹಾಕಿತು ಮತ್ತು ಅವನ ಸಾವನ್ನು ನೂರಾರು ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಮಾಡಲಾಗಿತ್ತು. ಬಾಂಗ್ಲಾದೇಶದಲ್ಲಿ ಈ ಬರ್ಬರ ಕೊಲೆ ನಡೆದಿರುವುದು ಯಾವುದೋ ಒಂದು ಕತ್ತಲೆಯ ಕೋಣೆಯಲ್ಲಿ ಅಲ್ಲ, ಪೊಲೀಸ್ ಆಡಳಿತ ನೋಡಲಾಗದ ಒಂದು ಯಾವುದೋ ಮೂಲೆಯಲ್ಲೂ ಕೂಡ ಅಲ್ಲ. ಈ ಘಟನೆ ಬಹಿರಂಗವಾಗಿ ಸಾರ್ವಜನಿಕವಾಗಿಯೇ ನಡೆದಿದೆ. ಈ ವ್ಯಕ್ತಿಯನ್ನು ಸುಟ್ಟು ಹಾಕಿರುವುದು ಯಾವುದೋ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ ಅಂತ ಅಲ್ಲ, ಅಥವಾ ಯಾವುದೇ ಹಿಂಸಾಚಾರ ಮಾಡಿದ ಅಂತ ಅಲ್ಲ. ಕೇವಲ ಈ ವ್ಯಕ್ತಿ Hindu ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವನನ್ನು ದಾರುಣವಾಗಿ ಹೊಡೆದು ಮರಕ್ಕೆ ಕಟ್ಟಿಹಾಕಿ ಸಾರ್ವಜನಿಕವಾಗಿ ಸುಟ್ಟು ಹಾಕಲಾಗಿದೆ. ಈ ಘಟನೆ ನೋಡಿದಾಗ ಬಾಂಗ್ಲಾದೇಶ ಈಗ ಹಿಂದೂಗಳಿಗೆ ಸುರಕ್ಷಿತವಾಗಿದೆಯಾ? ಬಾಂಗ್ಲಾದೇಶ ಕೂಡ ಪಾಕಿಸ್ತಾನದಂತೆಯೇ ಮುಂದುವರಿಯುತ್ತಿದೆಯಾ? ಪಾಕಿಸ್ತಾನದಿಂದ ಬೇರ್ಪಟ್ಟ ಬಾಂಗ್ಲಾದೇಶ ಈಗ ಮತ್ತೆ ಪಾಕಿಸ್ತಾನವಾಗುತ್ತಿದೆಯಾ ಅನ್ನಿಸುವುದಂತೂ ಖಂಡಿತ. ಸ್ನೇಹಿತರೆ, ಅಲ್ಲಿ ಸತ್ತು ಹೋದ ಹಾಗೂ ಸುಟ್ಟು ಹಾಕಿದ್ದ ಅಮಾಯಕ Hindu ಹುಡುಗನ ಹೆಸರು ಬಂದು ದೀಪು ಚಂದ್ರದಾಸ್. ಈ ವ್ಯಕ್ತಿಗೆ ಯಾವುದೇ ಅಪರಾಧ ಇತಿಹಾಸವಿರಲಿಲ್ಲ, ಅವನು ಯಾವುದೇ ಶಸ್ತ್ರಾಸ್ತ್ರಗಳನ್ನು ಹೊಂದಿರಲಿಲ್ಲ, ಅವನಿಗೆ ಯಾವುದೇ ಹಿಂಸಾಚಾರ ಹಿನ್ನೆಲೆ ಇರಲಿಲ್ಲ, ಅವನು ಬಾಂಗ್ಲಾದೇಶದಲ್ಲಿ ನಾಯಕನಾಗಿರಲಿಲ್ಲ ಅಥವಾ ಯಾವುದೇ ಚಳುವಳಿಯಲ್ಲಿ ಭಾಗಿಯಾಗಿರಲಿಲ್ಲ. ಅವನು ಶಾಂತಿಯುತ ಜೀವನವನ್ನು ನಡೆಸಲು ಬಯಸುವ ಒಬ್ಬ ಸಾಮಾನ್ಯ ನಾಗರಿಕನಾಗಿದ್ದನು ಅಷ್ಟೇ. ಆದರೆ ಬಾಂಗ್ಲಾದೇಶದಲ್ಲಿ ಅವನ ಮೇಲೆ ಧರ್ಮನಿಂದನೆ ಆರೋಪ ಹೊರಿಸಲಾಯಿತು. ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ, ಈ ವ್ಯಕ್ತಿಯನ್ನು ಕೊಂದ ನಂತರ ತನಿಖೆ ನಡೆಸಿದಾಗ ದೀಪು ಚಂದ್ರದಾಸ್ಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗಳು ಇಲ್ಲವೆಂದು ಪೊಲೀಸರೇ ಖಚಿತಪಡಿಸಿದ್ದರು. ಇಂಥ ಒಬ್ಬ ಸಾಮಾನ್ಯ ನಾಗರಿಕನನ್ನು ಕೇವಲ ಒಂದು Hindu ಅನ್ನೋ ಒಂದು ಕಾರಣಕ್ಕಾಗಿ ಸುಟ್ಟು ಹಾಕಿದ್ದು ಅದೆಷ್ಟು ಸರಿ? ಸ್ನೇಹಿತರೆ, ಬಾಂಗ್ಲಾದೇಶ ನಮ್ಮ ಭಾರತ ಅಥವಾ ಹಿಂದೂಗಳ ಮೇಲೆ ಇಷ್ಟು ದ್ವೇಷ ಕಾರಲು ಕಾರಣವೇನು? ಏಕೆಂದರೆ ಪಾಕಿಸ್ತಾನದಿಂದ ಬೇರೆ ದೇಶ ಆಗುವಾಗ ಸಹಾಯ ಮಾಡಿದ್ದೇ ನಾವು. ಬನ್ನಿ, ಈ ದ್ವೇಷಕ್ಕೆ ಕಾರಣ ಎಂದು ಸ್ವಲ್ಪ ನೋಡೋಣ. ಸ್ನೇಹಿತರೆ, ಇದೆಲ್ಲ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಒಂದಿಷ್ಟು ಸ್ಟೂಡೆಂಟ್ಸ್ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಎನ್ನುವಂಥ ವಿಚಾರವನ್ನು ಇಟ್ಕೊಂಡು ಅಲ್ಲಿ ವಿದ್ಯಾರ್ಥಿಗಳ ಹೋರಾಟ ಶುರುವಾಗುತ್ತೆ. ಆರಂಭದಲ್ಲಿ ವಿದ್ಯಾರ್ಥಿಗಳ ಹೋರಾಟ ಅಂತ ಗುರುತಿಸಿಕೊಂಡಿದ್ದು ಅದು ಬರ್ತಾ ಬರ್ತಾ ಬೇರೆನೇ ಸ್ವರೂಪ ಪಡೆದುಕೊಳ್ಳುತ್ತದೆ. ಈ ಹೋರಾಟ ತೀವ್ರತೆಗೊಂಡು ಅಲ್ಲಿನ sheikh hasina ಸರ್ಕಾರವನ್ನೇ ಬೀಳಿಸಲಾಗುತ್ತದೆ. ಭಾರತದ ಪರ ಒಲವು ಹೊಂದಿದ್ದಂತಹ sheikh hasina ರಾಜೀನಾಮೆಯನ್ನು ಕೊಟ್ಟು ಭಾರತಕ್ಕೆ ಬಂದು ಆಶ್ರಯವನ್ನು ಪಡೆಯುತ್ತಾರೆ. ಅದಾದ ಬಳಿಕ ಬಾಂಗ್ಲಾದೇಶದಲ್ಲಿ ಭಾರತದ ವಿರುದ್ಧವಾದಂತಹ ಒಂದು ನಿಲುವು ಶುರುವಾಗುತ್ತದೆ. ಭಾರತದ ವಿರುದ್ಧ ದ್ವೇಷ ಇನ್ನಿಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತದೆ. ಈ ಸಂದರ್ಭವನ್ನು ಚೀನಾ ಮತ್ತು ಕುತಂತ್ರ ಪಾಕಿಸ್ತಾನ ಈ ಸಮಯವನ್ನು ಬಳಸಿಕೊಳ್ಳುವುದಕ್ಕೆ ಶುರು ಮಾಡಿಕೊಳ್ಳುತ್ತಾರೆ.
ಬಾಂಗ್ಲಾದೇಶದಲ್ಲಿ ಭಾರತದ ವಿರುದ್ಧ ಇನ್ನಿಷ್ಟು ದ್ವೇಷ ಬಿತ್ತುವಂಥ ಕೆಲಸ ಮಾಡುತ್ತಾರೆ. ಅದಾದ ನಂತರ ಬಾಂಗ್ಲಾದೇಶದಲ್ಲಿ ಸಹಜವಾಗಿಯೇ ಭಾರತದ ವಿರುದ್ಧ ಇನ್ನಿಷ್ಟು ದ್ವೇಷ, ಆಕ್ರೋಶ ಎಲ್ಲವೂ ಶುರುವಾಗುತ್ತದೆ. sheikh hasina ರನ್ನು ಬಾಂಗ್ಲಾದೇಶಕ್ಕೆ ಮತ್ತೊಮ್ಮೆ ಹಸ್ತಾಂತರಿಸಬೇಕೆಂದು ಒತ್ತಾಯ ಕೂಡ ಮಾಡಲಾಗುತ್ತದೆ. ಇದರ ಮಧ್ಯೆ ಭಾರತದ ಸೆವೆನ್ ಸಿಸ್ಟರ್ ರಾಜ್ಯಗಳು ಅಂತ ಕರೆಸಿಕೊಳ್ಳುವಂತಹ ಈಶಾನ್ಯ ರಾಜ್ಯಗಳನ್ನು ಸೇರಿಸಿ ಬಾಂಗ್ಲಾದೇಶದ ಗ್ರೇಟರ್ bangladesh ಎನ್ನುವಂತಹ ಮ್ಯಾಪ್ ಕೂಡ ಬಿಡುಗಡೆ ಮಾಡಲಾಗುತ್ತದೆ. ನಿರಂತರವಾಗಿ ಭಾರತವನ್ನು ಕೆಣಕುವ ಕೆಲಸವನ್ನು ಮಾಡುತ್ತಲೇ ಇದೆ. ಇದರ ನಡುವೆ ಏನಾಯಿತು ಅಂದರೆ, ಅಲ್ಲಿನ ಒಬ್ಬ ವಿದ್ಯಾರ್ಥಿ ನಾಯಕ ಇದ್ದ, ಶರೀಫ್ ಉಸ್ಮಾನ್ ಆದಿ ಅಂತ, ಮೂವತ್ತೆರಡರಿಂದ ಮೂವತ್ತೈದು ವಯಸ್ಸಿನವನಿದ್ದವನು. ಈ ಹಿಂದೆ sheikh hasina ಸರ್ಕಾರ ಪತನ ಆಗೋದ್ರಲ್ಲಿ ಇವನ ಪ್ರಮುಖ ಪಾತ್ರವನ್ನು ವಹಿಸಿದ್ದನು. ಅಷ್ಟು ಮಾತ್ರವಲ್ಲ, ಭಾರತದ ವಿರೋಧಿ ಧೋರಣೆಯನ್ನು ಕೂಡ ಹೊಂದಿದ್ದನು. ಅಥವಾ ಭಾರತ ಅಂತ ಅಂದರೆ ಒಂದು ರೀತಿಯಲ್ಲಿ ದ್ವೇಷವನ್ನು ಕಾರುವಂತವನಾಗಿದ್ದನು. ಇವರೆಲ್ಲರಿಗೂ ಕೂಡ ಅಲ್ಲಿ ಬೆಳಿಬೇಕು ಅಂದರೆ ಅಥವಾ ರಾಜಕಾರಣದಲ್ಲಿ ಗುರುತಿಸಿಕೊಳ್ಳಬೇಕು ಅಂದರೆ ಅಥವಾ ಜನರ ನಡುವೆ ಕಾಣಿಸಿಕೊಳ್ಳಬೇಕು ಅಂದರೆ ಪಕ್ಕದ ದೇಶವನ್ನು ದ್ವೇಷಿಸಬೇಕು. ಹೀಗಾದರೆ ಮಾತ್ರ ಅವರು ಹೆಚ್ಚು ಅಲ್ಲಿ ಗುರುತಿಸಲ್ಪಡುತ್ತಾರೆ. ಅದರಲ್ಲೂ ಭಾರತವನ್ನು ದ್ವೇಷಿಸಿದರೆ ಅವರು ಇನ್ನೂ ಜನಪ್ರಿಯತೆ ಜಾಸ್ತಿ ಸಿಗುತ್ತದೆ. ಈ ಶರೀಫ್ ಉಸ್ಮಾನ್ ಆದಿ ಮಾಡಿದ್ದು ಕೂಡ ಅದೇ ಕೆಲಸವನ್ನು. ಜೊತೆಗೆ sheikh hasina ಸರ್ಕಾರವನ್ನು ಪತನಗೊಳಿಸುವಲ್ಲಿ ಕೂಡ ಆತ ಯಶಸ್ವಿಯಾಗಿದ್ದ. ಅದರಲ್ಲೂ ಕೂಡ sheikh hasina ಗೆ ಭಾರತ ಆಶ್ರಯ ಕೊಟ್ಟಂತ ಕಾರಣಕ್ಕೆ ಈ ಉಸ್ಮಾನ್ ಆದಿ ಬಾಂಗ್ಲಾದೇಶದಲ್ಲಿ ಭಾರತದ ವಿರುದ್ಧ ನಿರಂತರವಾಗಿ ಒಂದು ಕ್ಯಾಂಪೇನ್ ಮಾಡಿಕೊಂಡು ಬರ್ತಾನೆ ಇದ್ದ. ಭಾರತದ ವಿರುದ್ಧ ಹೆಚ್ಚೆಚ್ಚು ದ್ವೇಷ ಬರುವಂತಹ ಕೆಲಸವನ್ನು ಮಾಡಿಕೊಂಡು ಬರ್ತಾನೆ ಇದ್ದ. ಭಾರತದ ವಿರುದ್ಧ ಆಗಾಗ ಅಲ್ಲೊಂದು ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ನಡೀತಾನೇ ಇತ್ತು. ಇದಕ್ಕೆ ಒಂದು ದೊಡ್ಡ ಟರ್ನ್ ಸಿಕ್ಕಿದ್ದು ಯಾವಾಗ ಅಂದರೆ, ಡಿಸೆಂಬರ್ ಹನ್ನೆರಡನೇ ತಾರೀಕು ಮುಸುಕುಧಾರಿಗಳು ಶರೀಫ್ ಉಸ್ಮಾನ್ ಆದಿಗೆ ಗುಂಡನ್ನು ಹೊಡೆದು ಬಿಡುತ್ತಾರೆ. ಆರಂಭದಲ್ಲಿ ಬಾಂಗ್ಲಾದೇಶದಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತದೆ. ನಂತರ ಸಿಂಗಾಪುರ್ಗೆ ಶಿಫ್ಟ್ ಮಾಡಲಾಗುತ್ತದೆ. ಆದರೆ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅಲ್ಲೇ ಅವನು ಸಾವನ್ನಪ್ಪುತ್ತಾನೆ. ಇದಾದ ನಂತರ ಭಾರತದ ಮೇಲೆ ದ್ವೇಷ ಇನ್ನಷ್ಟು ಜಾಸ್ತಿ ಆಗುತ್ತೆ. ಒಂದು ಕಾರಣ ಭಾರತದ ಕಡೆಯಿಂದ ಈ ಕೃತ್ಯ ಆಗಿರಬಹುದು ಎಂದು ಅನುಮಾನ ಕೂಡ ಅವರು ಪಡುತ್ತಾರೆ. ಇಲ್ಲ, ಭಾರತದಿಂದ ಆಶ್ರಯ ಪಡೆದಿರೋ sheikh hasina ಪಕ್ಷ ಆಗಿರುವ ಅನಾಮಿ ಲೀಗ್ ಕಡೆಯಿಂದ ಈ ದೃಶ್ಯ ಆಗಿರಬಹುದು ಅನ್ನೋದು ಕೂಡ ಅವರು ಯೋಚಿಸಲು ಶುರು ಮಾಡುತ್ತಾರೆ. ಜೊತೆಗೆ ಉಸ್ಮಾನ್ ಆದಿಗೆ ಗುಂಡು ಹೊಡೆದಂತಹ ಮುಸುಕುಧಾರಿಗಳು ಭಾರತಕ್ಕೆ ಬಂದು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಅಥವಾ ಗಡಿ ಭಾಗದಲ್ಲಿ ಭಾರತದಲ್ಲಿ ನುಸುಳಿ ಬಿಟ್ಟಿದ್ದಾರೆ, ಭಾರತ ಅವರಿಗೆ ಆಶ್ರಯ ಕೊಟ್ಟಿದೆ ಎನ್ನುವಂತಹ ಒಂದಿಷ್ಟು ಊಹಾಪೋಹ ಎಲ್ಲವೂ ನಡೆಯುತ್ತದೆ. ಒಂದು ಕಡೆ ಶರೀಫ್ ಉಸ್ಮಾನ್ನ ಅಂತ್ಯಕ್ರಿಯೆ ನಡೆಯುತ್ತಿರುತ್ತದೆ. ಅಷ್ಟರಲ್ಲೇ ಅಲ್ಲಿನ ಜನ ಪಾರ್ಲಿಮೆಂಟ್ಗೂ ನುಗ್ಗಿ ದಾಂಧಲೆ ನಡೆಸುತ್ತಾರೆ. ಇದರಿಂದಲೇ ಗೊತ್ತಾಗುತ್ತೆ ಅಲ್ಲಿನ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂತ. ಇದನ್ನೆಲ್ಲ ಗಮನಿಸಿದ ಭಾರತ ಬಾಂಗ್ಲಾದೇಶದ ಗಡಿಯಲ್ಲಿ ಸೇನೆಯನ್ನು ನಿಯೋಜಿಸಿದೆ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಥವಾ ಯಾವುದೇ ಬಾಂಗ್ಲಾದೇಶದವರು ಭಾರತದ ಒಳಗೆ ಬರದಂತೆ ತಡೆಯಲು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಅವಧಿಯಲ್ಲಿ ಬಾಂಗ್ಲಾದೇಶದ ವಿವಿಧ ಭಾಗಗಳಲ್ಲಿ ಹಿಂದೂಗಳ ಮೇಲೆ ದಾಳಿ ಮಾಡಲಾಯಿತು. ಅವರ ಮನೆಗಳು ಮತ್ತು ಅಂಗಡಿಗಳನ್ನು ಸುಡಲಾಯಿತು, ದೇವಸ್ಥಾನಗಳನ್ನು ಧ್ವಂಸ ಮಾಡಲಾಯಿತು.
ಮತ್ತು ಜನರು ಭಯದಿಂದ ಪಲಾಯನ ಮಾಡಲೇಬೇಕಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಜಕೀಯ ಅಸ್ಥಿರತೆಯ ಸಮಯದಲ್ಲಿ ಗುಂಪುಗಳು Hindu ಮನೆಗಳು, ವ್ಯಾಪಾರಿಗಳು ಮತ್ತು ಪೂಜಾ ಸ್ಥಳಗಳ ಮೇಲೆ ಎರಡು ಸಾವಿರಕ್ಕೂ ಹೆಚ್ಚು ದಾಳಿಗಳನ್ನು ನಡೆಸಲಾಗಿದೆ. ಇದು ಕೇವಲ ದಾಖಲಿತ ವರದಿಯಾಗಿದೆ. ಇನ್ನು ಅನೇಕ ದೇವಾಲಯ ವಿಗ್ರಹಗಳನ್ನು ಧ್ವಂಸಗೊಳಿಸಲಾಗಿದೆ. ಸ್ನೇಹಿತರೆ, ಸದ್ಯದ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗುತ್ತಿದೆ. ನೋಡೋಣ ನಮ್ಮ ಭಾರತ ಸರ್ಕಾರ ಮುಂದೆ ಏನು ಕ್ರಮ ಕೈಗೊಳ್ಳುತ್ತದೆ ಎಂದು. ನಮ್ಮ ಪ್ರತಿಯೊಂದು ಹಿಂದುವನ್ನು ರಕ್ಷಿಸುವುದು ನಮ್ಮ ಭಾರತ ಸರ್ಕಾರದ ಹೊಣೆ. ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಆದ ಹತ್ಯೆಯ ಬಗ್ಗೆ ಯೋಗಿ ಆದಿತ್ಯನಾಥ್ ಅವರು ಬಾಂಗ್ಲಾದೇಶ್ಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಯೋಗಿ ಅವರ ಸ್ಪೀಚ್ ಬಗ್ಗೆ ಹೇಳಿದ್ದೇನೆ, ದಯವಿಟ್ಟು ಅದನ್ನು ಒಮ್ಮೆ ನೋಡಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ, ಒಬ್ಬ ಅಮಾಯಕ ಹಿಂದುವನ್ನು ದಾರುಣವಾಗಿ ಸುಟ್ಟು ಹಾಕಿದ್ದು ಎಷ್ಟು ಸರಿ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನ ಭವಂತು. ನಮಸ್ಕಾರ.